ಎ ಕೇಂದ್ರಗಳೇ ಕೆಲವರಿಗೆ ಶ್ರಮ ಕೋರ್ಟ್ ಇಲ್ಲ ಕಲ್ಪಿಸಿ ಸಾಧ್ಯ ನಾವು ಪ್ರಸ್ತಾವನೆ ಕಲ್ತೀವಿ ಈಗ ನಿಮ್ಮ ಕೇಳಿದ್ರಿ ನಾನು ಅಲ್ಲೇ ಏನ್ ಸ್ಪೆಷಲು ನಮ್ಮ ರೆವಿನ್ಯೂ ಮಿನಿಸ್ಟರು ಈ ಜಿಲ್ಲೆಗೆ ಹೋಗ್ತಾ ಇರೋದ್ರಿಂದ ನಾನು ಎಲ್ಲ ದಾಖಲೆಗಳನ್ನ ಸರಿ ಮಾಡಬೇಕು ಅಂತೇಳಿ ಈ ಜಿಲ್ಲೆ ಎಪ್ಪತ್ತೊಂದು ಸಾವಿರ ಜನರಿಗೆ ಈ ಜಿಲ್ಲೆಗೆ ಗವಿನ ಮಾಡಿ ಎಪ್ಪತ್ತೊಂದು ಸಾವಿರ ಜನರಿಗೆ ಕೋಳಿ ಮುಕ್ತ ಜಿಲ್ಲೆಯಾಗಿ ನಾವು ಮಾಡಿದ್ದೇವೆ ಪ್ರತಿಯೊಬ್ಬರು ಕೂಡ ಈ ಜಿಲ್ಲೆಗೆ ಏನಾದರೂ ಒಂದು ಹೊಸ ಕೊಡುಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದು ಎಪ್ಪತ್ತೊಂದು ಸಾವಿರ ಜನ ರೈತರು ಯಾರ ಮೊದಲೇ ಅದೇ ಹಿರಿಯ ವಿಚಾರ ಏನು ಮಾಡಬಾರ್ದು ಅಂತೇಳಿ ಒಂದು ಸ್ಪೆಷಲ್ ಲಾಂಚ್ ನಮ್ಮೂರ ಫಸ್ಟ್ ಅಲ್ಲಿಂದ ಶುರು ಶುರುವಾಯಿತು ಈಗ ಇದನ್ನ ತೋರಿಸ್ಕೊಂಡು ಈ ಜಿಲ್ಲೆನೇ ಕಲೆಕ್ಟ್ ತೋರಿಸ್ಕೊಂಡು ಎಪ್ಪತ್ತೊಂದು ಸಾವಿರ ಜನಕ್ಕೆ ಎಲ್ಲರೂ ಕೂಡ ಪೋಲೀಟ್ ಕೂಡ ಆಗಿದೆ ಸೊ ಇದು ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಸಾರ್ವಜನಿಕರಿಗೆ ಪಕ್ಷದ ಕಾರ್ಯಕರ್ತರಿಗೆ ಯಾರು ನಮ್ಮ ಪಕ್ಷದಿಂದ ನಾಮಿನೇಷನ್ ಮಾಡಿದ್ದೀವಿ ಪಕ್ಷ ತಂದಕ್ಕೆ ಸರ್ಕಾರ ತಂದಕ್ಕೆ ಯಾರು ದುಡ್ಡಿದ್ದೀವಿ ಎಲ್ಲರೂ ಕೂಡ ನಾವು ಅದಕ್ಕೆ ಆಹ್ವಾನವನ್ನು ಕೂಡ ಕೊಡ್ತಾ ಇದ್ದೀವಿ ಯಾರ ಜಾಗಲೂ ಬರ್ಬೋದು ಅಂತ ಹೇಳಿ ಸೊ ಪ್ರತಿ ತಾಲೂಕಿಂದ ಕೂಡ ಇಡೀ ಪ್ರಗತಿಗಳು ಬರಬೇಕು ಯಾವ ಮೂಲೆಯಿಂದ ಹಿಡಿದು ಬಿದ್ದರಿಂದ ಹಿಡಿದು ಚಾಮರಾಜನವರಿಗೂ ಕೂಡ ಬೆಂಗಳೂರು ನಗರದಲ್ಲಿ ಕೂಡ ಎಲ್ಲ ಕಾರ್ಯಕರ್ತರು ಲೀಡರ್ಸು ಪ್ರತಿನಿಧಿಗಳು ಎಲ್ಲ ಕೂಡ ಬರಬೇಕು ಬಹಳ ಜನಕ್ಕೆ ಈಗಾಗಲೇ ನಾವು ಸುಮಾರು ಒಂದು ಹತ್ತೆರಡು ಸಾವಿರಕ್ಕೆ ವಿವಿಧ ಇಲಾಖೆಗಳಲ್ಲಿ ನಾಮಿನೇಷನ್ ಕೂಡ ಮಾಡಿದ್ದೀವಿ ಅವರು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೆರವಿಗೆ ಇರಿಸಿದ್ದಾರೆ ಎಲ್ಲರೂ ಕೂಡ ನಾವು ಬಹುಮಾನವನ್ನು ನಾವು ಕೊಡ್ತಾ ಇದ್ದೀವಿ ಅದಕ್ಕೆ ಮುಖ್ಯಮಂತ್ರಿಗಳು ನಾವು ಮೂರು ಲಕ್ಷ ಜನರಿಗೆ ಅಂದಾಜು ನಾವು ಇದಕ್ಕೆ ಏರ್ಪಾಟನ್ನು ಮಾಡಿದ್ದೇವೆ ಸೊ ಅದರಿಂದ ಎಲ್ಲ ಯುನಿವೆಸಿಟ್ರು ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲಾ ಎಂಎಲ್ಎಸ್ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲರೂ ಕೂಡ ಅವರು ಹೆಸರಾಗಿ ಸೀಟಿಂಗ್ಗಳಿಗೆ ಕೂಡ ನಾವು ಮಂತ್ರಿಗಳಿಗೂ ಮಾಡ್ತೀವಿ ಕೂಡ ಮಾಡ್ತೀವಿ ಎಲ್ಲಾ ಎಂಎಲ್ಎಸ್ಗೆ ಆಲ್ ಪಾರ್ಟಿ ಎಂಎಲ್ಎಸ್ಗೆ ನಮ್ಮ ರೆವಿಲ್ಯೂ ಡಿಪಾರ್ಟ್ಮೆಂಟ್ ಅಫೀಷರ್ಸ್ ನಮ್ಮ ಗೌರ್ಮೆಂಟ್ ಅಫೀಷರ್ಸ್ ಹೋಗಿ ಜಿಲ್ಲಾ ವಾರ್ಡು ಅವರಿಗೆ ಇಂಕ್ವೈ ಕೂಡ ಅವರು ಮಾಡ್ತಾರೆ ಅದೇ ರೀತಿ ನಾವೆಲ್ಲರೂ ಕೂಡ ಮಾಡ್ತೇವೆ